ಜನನೆಲ್ಲ ಸೇರಿಸ್ಕೊಂಡು ಆ ಸೈತಾನ ಬಂದವನೇ. ಸೈತಾನ ಬಂದು ಊರ್ನವ್ರಿಗೆಲ್ಲ ಹೇಳ್ತಾವ್ನೆ, ಕೈಗಳಿಂದ ಕೆಲಸ ಮಾಡ್ಬಿಡಿ, ತಲೆಗಳಿಂದ ಕೆಲಸ ಮಾಡಿ ಅಂತ. ನೀ ನೋಡ್ರೆ ಕೈ ಹಿಡ್ಕೊಂಡು ನಿಂತಿದ್ಯಾ?
ಹಾಗಿದ್ರೆ ಒಂದ್ ಕೆಲ್ಸ ಮಾಡು. ನಮ್ ಊರ್ಗೊಬ್ಬ ದೊಡ್ಡ ಮನುಷ್ಯ ಬಂದಿದ್ದಾನೆ, ಅವನು ತಲೆಯಿಂದ ನಡೆಯೋದನ್ನ ಕಲ್ಸ್ಕೊಡ್ತಾನಂತೆ. ಆದ್ರಿಂದ ಊರಿನ ಎಲ್ಲಾ ಜನಗಳ್ನು ಊರಾಚೆ ಇರೋ ಎತ್ತರದ ಗೋಪುರದ ಹತ್ರ ಬರ್ಬೇಕು ಅಂತ ಡಂಗುರ ಸಾರು.
ಸರಿ ಸರಿ, ನಾನ್ ಸಾರ್ಸ್ಕೊಂಬತ್ತೀನಿ, ನೀವಿಬ್ರು ಗುಡಿಸ್ಕೊಂಬಿಡ್ರಿ ಹೋಗಿ. ನಮ್ಮ ರಾಜ್ಯಕ್ಕೊಬ್ಬ ದೊಡ್ಡ ತಲೆ ಇರೋ ದೊಡ್ಡ ಮನುಷ್ಯ ಬಂದಿದ್ದಾನೆ. ಅವನು ನಿಮ್ಗೆಲ್ಲ ತಲೆಯಿಂದ ಕೆಲಸ ಮಾಡೋದನ್ನ ಹೇಳ್ಕೊಡ್ತಾನೆ. ಕಲೆಯಲ್ಲಿ ಆಸಕ್ತಿ ಇದ್ದವರೆಲ್ಲ ಊರ್ ಮುಂದೆ ಇರೋ ಗೋಪುರದ ಹತ್ರ ಬರ್ಬೇಕಂತೆ. ಮಹಾಪ್ರಭು, ಎಲ್ರು ಬಂದು ಕೂತ್ಕೊಂಡವ್ರೆ, ಬಾಯಿ ಬಡ್ಕೊಳ್ಳೋಕೆ ಶುರು ಹಚ್ಕೊಳ್ಳಿ.
ನನ್ನ ಪ್ರೀತಿಯ ಬೆಪ್ಪು ತಕ್ಕಡಿ ಬಂಧುಗಳೇ, ಮನುಷ್ಯರು ಕೈಯಿಂದಲೇ ಕೆಲಸ ಮಾಡಿ ಬದುಕಬೇಕಾಗಿಲ್ಲ. ನಿಮಗೆಲ್ಲರಿಗೂ ಒಂದು ತಲೆ ಇದೆ. ದುರ್ದೈವದ ಸಂಗತಿ ಏನೆಂದರೆ ನಿಮ್ಮ ತಲೆಗಳನ್ನು ನೀವು ಖಾಲಿ ಇಟ್ಟುಕೊಳ್ಳುವುದೇ ನಿಮಗಳ ಶೋಕಿಗಳಾಗಿ ಬಿಟ್ಟಿದೆ.
ತಲೆಯಿಂದ ಕೆಲಸ ಮಾಡೋದೇನೋ ಸರಿ, ಹಾಗೆ ತಲೆಯಿಂದ ಕೆಲಸ ಮಾಡ್ಕೊಂಡು ನಡಿಬೇಕು ಅನ್ಸಿದ್ರೆ ಕಾಲ ನಡಿಬೇಕಾ, ತಲೆ ನಡಿಬೇಕಾ?
ಅಯ್ಯ ಕೋಡಂಗಿ, ಈ ದೊಡ್ಡ ಮನುಷ್ಯ ತೋರಿಸ್ಕೊಡ್ತೀನಿ ಅಂತ ಹೇಳ್ತಿದಾನಲ್ಲ, ನೋಡೋಣ ಇದು.
ಅದ್ ಹಂಗಲ್ಲ ಭಾಗವತ್ರಿ, ಇದು ತಲೆ ಅಂತ ನಮಗೂ ಗೊತ್ತಿದೆ, ಆದ್ರೆ ತಲೆನ ಉಪಯೋಗಿಸ್ಬೇಕು ಅಂತ ಅವನೆಲ್ಲ, ಅದು ಸಮಸ್ಯೆ.
ನಮ್ಮ ಹತ್ರ ಕೈ ಇದೆ, ಉಪಯೋಗಿಸ್ಕೋತೀವಿ. ಆ ದೊಡ್ಡ ಮನುಷ್ಯನ ಹತ್ರ ದೊಡ್ಡ ತಲೆ ಇದೆ, ಉಪಯೋಗಿಸ್ಕೋತಾನೆ. ಇದ್ರಲ್ಲಿ ಭಿನ್ನಾಭಿಪ್ರಾಯ ಪಡುವಂತದ್ದೇನಿದೆ?
ಹೇ! ಏನದು ಗಲಾಟೆ?
ಇದು ಗಲಾಟೆ ಅಲ್ಲ. ನಾಲ್ಕು ಜನ ಅಂದ್ಮೇಲೆ ನಾಲ್ಕು ಭಿನ್ನಾಭಿಪ್ರಾಯ ಇರುತ್ತೆ. ಆ ಭಿನ್ನಾಭಿಪ್ರಾಯನ ಹಂಚ್ಕೋತೀವಿ ಅಷ್ಟೇ.
ಅದಾದರೆ ಹಂಚ್ಕೊಳ್ಳಂತೆ. ಮೊದಲು ನನ್ನ ಮಾತು ಕೇಳಿ. 10 ಚೀಲ ಜೋಳ ಅಂದರೆ.